ಅಂದ್ರೆ ಅವರು ಮುಂಚೆ ಸಣ್ಣ ಇರುವಾಗಿಂದನು ಹಾ ಅದೇ ತರ ಆಗ್ತದ ಅಂತ ಅಂತ ಅಲ್ಲಿ ನಿಮ್ಮ ಮಿಸಸ್ ಗೆ ಗೊತ್ತು ಹಾ ಅವಾಗಿಂದಾನೇ ಗೊತ್ತು ಚಿಕ್ಕ ಹುಡುಗಿಯಿಂದಾನೇ ಗೊತ್ತು ಹಾ ಹೌದು ಅವರಲ್ಲೇ ಹುಟ್ಟಿ ಬರ್ತದಲ್ಲ ಮತ್ತೆ ನಾವು ನಾನು ಮದ್ವೆ ಆದ್ಮೇಲೆ ಅಲ್ಲಿ ಕೆಲಸ ಮಾಡಿದೆ ಅವಾಗ ಈ ಕೆಲಸಕ್ಕೆ ನಮ್ಮಂದ್ರೆ ಅಂದ್ರೆ ಸಲ ಅವ್ರ ಅಡಿಕೆ ತೋಟಕ್ಕೆ ಅಲ್ಲಿ ಸಾರಿ ದಾರಿ ಸೈಡ್ ಅಲ್ಲಿ ಹೋಗುವಾಗ ಈ ವಾಸನೆ ಸ್ಮೆಲ್ ಬರುವಾಗ ಅಲ್ಲಿ ಯಾರು ಯಾರೋ ಅಗ್ಗತ್ತೊಂದು ಸತ್ತಿದ್ದಾರೆ ಅಂತ ವಾಸನೆ ಬರುದು ನೋಡಿ ನಾವಲ್ಲಿ ದಾರಿಯಲ್ಲಿ ಹೋಗುವಾಗ ಮತ್ತೆ ಅದು ಹೀಗೆ ಸುಮಾರು ಸತ್ಯ ಆಯ್ತು ಆದ್ಮೇಲೆ ಒಬ್ಬ ಕೆಲ್ಸಕ್ಕೆ ಬಂದು ಸೇರ್ತಾನ ನಮ್ಮ ಒಟ್ಟಿಗೆ ಇಲ್ಲಿ ಅವನಂದ್ರೆ ಅವನು ಬೆಳಸಂಗಡಿ ಅವನು ಅವನು ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದು ಅಲ್ಲಿ ಅವರಿಗೆ ಡಾಕ್ಟರ್ ಅವ್ರಿಗೆ ಜಗಳ ಆಯ್ತು ಜಗಳ ಆದ್ಮೇಲೆ ಅವನನ್ನು ಇಲ್ಲಿ ಕೆಲ್ಸಕ್ಕೆ ಇಟ್ಕೊಂಡ್ರಿ ಇವ್ರು ಯಾರು ಅವನ ಹೆಸರು ಈಗ ನನ್ಗೆ ಹೆಸರು ಹೆಸರುಂಟು ಅವರು ಹರ್ಜನ್ಸ್ ಅವರು ಮಾತ್ರ ಹರಿಜನ ಅವರು ಅಲ್ಲಿ ಯಾರು ಸತ್ರು ನವರಿಗೆ ಅವನಿಗೆ ಕಾಂಟ್ಯಾಕ್ಟ್ ಯಾರೋ ಅಲ್ಲಿ ಅಗ್ಗತ್ತ ಒಂದ್ಸಾಲಿ ಈಗ ಕೊಳತೋಗಿದ್ರೆ ಅವನೇ ಹೋಗಿ ಅದನ್ನು ಗುಂಡಿಗೆ ಹಾಕುದಲ್ಲಿ ಈ ಕೆಲಸ ಮಾಡ್ತಾ ಇರೋವಾಗ ಫೋನ್ ಬರ್ತಾ ಇತ್ತು ಅವನಿಗೆ ನಮ್ಮೊಟ್ಟಿಗೆ ಕೆಲಸ ಮಾಡುವಾಗ ಅವನನ್ನು ಕಳಿಸ್ಕೊಡಿ ಅಂತ ಹಾಗೆ ಅವನು ಹೇಳ್ತಿದ್ದ ನಮ್ಗೆ ಹಿಂದೆ ಹೀಗೆ ಒಂದ್ ಹುಡುಗಿ ಇತ್ತು ಒಬ್ಬ ಹುಡುಗ ಹಿಂಗೆ ಹೀಗೆಲ್ಲಾ suicide ಮಾಡ್ಕೊಂಡಿದ್ರು ಗುಂಡಿಗೆ ಹಾಕಿದ್ರು ಅಂತ ಅವ್ನ ನಮ್ಮ ಒಟ್ಟಿಗೆ ಬಂದ್ ಹೇಳ್ಕೊಂಡ್ ಇರ್ಲಿಲ್ಲ ಹಾಗಾಗಿ ನಾನ್ ಹೇಳಿದ್ದೆ ನಿಮ್ಮ ಹತ್ರ ಮತ್ತೆ ಎಲ್ಲಿ ಜಾಸ್ತಿ ಅಂದ್ರೆ ಈಗ ಏನ್ ಸೌಜನ್ಯ ಏನ್ ತಂದ್ ಹಾಕಿದ್ರಲ್ಲ ಇವ್ರು ಬಂಗಾಳನ ಏನದ ಹೆಸರು ಅನ್ನಿದು ಪ್ರಕೃತಿ ಆಸ್ಪತ್ರೆ ಎದುರಿಗೆ ಅದೇ ಸೌಜನ್ಯನ್ ಮನೆಗೆ ಹೋಗೋರು ರೋಡ್ ಆ ರೋಡ್ ರೋಡ್ ನ ಎಡಗಡೆ ಗುಡ್ಡದಲ್ಲಿ ಜಾಸ್ತಿ ಹಾಕಿದ್ದಾರೆ ತಂತಂದು ಸೌಜನ್ಯಂದು ಅಲ್ಲಿ ರೇಪ್ ಆಗಿದ್ ನಿಜ ತಾನೆ ನಿಮ್ಮ ಮನೆಯವ್ರು ಹೇಳಿ ಏನಾರು ಹೇಳಿದ್ರು ಅದ್ರ ಬಗ್ಗೆ ನಿಮ್ ಹೆಂಡತಿ ಇಲ್ಲ ಅದೇನೋ ಅಂದ್ರೆ ನಾವು ಇಲ್ಲಿದ್ದೇವಲ್ಲ ರೇಪ್ ಆದಾಗ ನಾವ್ ಅಲ್ಲಿ ಇರ್ಲಿಲ್ಲ ನೀವು ಇವನು ಲೋಫರ್ ನನ್ ಮಗನ್ ಮಗನ್ ನೋಡಿದೀರಾ ನೀವು ಯಾರ ಅವನು ಬೆಬ್ಬೆಬ್ಬೆ ತಮ್ಮನ ಮಗ ತಮ್ಮನ್ ಮಗನ್ ನೋಡಿದೀರಾ ನೀವು ಹಾ ನೋಡಿದ್ದೇನೆ ಆ ಅವನು ನೋಡಿದ್ರೆ ಅಮೂಲ್ ಬೇಬಿ ತರ ಇದಾನೆ ಅವ್ನ ನೋಡಿದ್ರೆ ಅವನಿಗೆ ಮಾಡೋ ತರ ಕಾಣಿಸ್ತಾನ ಅವನು ಎಷ್ಟು ದೂರ ಇದ್ದಾನೆ ಗೊತ್ತಾ ನಿಮಗೆ ಹೌದಾ ಅದು ಇನ್ನೊಂದು ಅವನಿಗೆ ಗಾಂಜಾ ಗಿಂಜಾ ಎಲ್ಲಾ ಶೋಕಿನ ಇದೆ ನಿಜ ಇವರೆಲ್ಲ ಸೇರಿ ಚಿಕ್ಕ ನಿಂದ ಆಟ ಆಡಿಕೊಂಡಿರ್ತಿದ್ರು ಅಲ್ಲಿ ಗ್ರೌಂಡ್ ಅಲ್ಲಿ ಅದೇ ಇವನು ಆ ಅವನು ಇವರೆಲ್ಲ ನಾವೆಲ್ಲ ಕೆಲಸದವರಾದ್ರೆ ಹೋದ್ರೆ ದೂರ போಯರಪ್ಪ ಜಂಬೆನಿಕ್ ಅಂತೆಲಿ ನಮಗೆಲ್ಲ ಜೋರ್ ಮಾಡ್ತ ಯಾರು ಈ ರಿಕ್ಷೆ ಚಿಕ್ಕ ಒಟ್ಟಿಗೆ ಆಟ ಆಡ್ಕೊಂಡ್ ಬಿಡದವ್ರು ಉದಯ ಜೈನ್ ನಾವಲ್ಲಿ ಕೆಲಸಕ್ಕೆ ಹೋಗುವಾಗ ಕೆಲಸ ಬಿಟ್ಟು ಬರುವಾಗ ಸಂಜೆ ಗ್ರೌಂಡ್ ಅಲ್ಲಿ ಒಟ್ಟಿಗೆ ಅವರು ಅಲ್ಲಿ ಮತ್ತೆ ನಮ್ಮೊಟ್ಟಿಗಿರುವಾಗ ಇವ್ರು ನಮ್ಮ ಒಟ್ಟಿಗೆ ಕೆಲಸ ಮಾಡುವ ಒಂದು ಹೆಂಗ್ಸನ್ನು ಗಂಡನ ಹೊಡೆದಕ್ ಸಾಯಿಸಿ ಅಂದ್ರೆ ಅದು ಗಂಡ ಜಗಳ ಆಯ್ತು ಅವನು ಏನೋ ಹೊಡಿಯೋ ಇದ್ರಲ್ಲಿ ಹೊಡೆದ್ ಬಿಟ್ಟ ಎಂಟಿ ಎಂಟಿ ಹೊಡ್ದಾಗ ಅವಳು ಸತ್ ಹೋದ್ರು ಸತ್ತು ಹೋಗಿಲ್ಲ ಅಂದ್ರೆ ಮನೇಲಿ ಸಾಯಿರ್ಲಿಲ್ಲ ಅವಳನ್ನು ಎನ್ಲಕ್ಕಿ ಕರ್ಕೊಂಡು ಹೋದ್ರು ಇಲ್ಲಿಂದ ಇಲ್ಲಿಂದ ಧರ್ಮಸ್ಥಳದಿಂದ ಅಲ್ಲಿಂದ ಫೋನ್ ಮಾಡಿದ್ರು ಅವಳು ಸತ್ತು ಸತ್ತು ಹೋಗಿದಾಳ ಅಂತೇಳಿ ಎಲ್ಲಿಗೆ ಇಲ್ಲಿ ಬಾಲಕೃಷ್ಣ ರೈಟರ್ ಅಂತ ಒಬ್ಬ ಇದ್ದಾನೆ ಯಾರೋ ತೋಟ ಡಿಪಾರ್ಟ್ಮೆಂಟ್ ಅವನಿಗೆ ಫೋನ್ ಮಾಡಿದಾಗ ಅವನು ಏನ್ ಮಾಡಿದ್ದು ಆಗಿಂದ ಆಗ್ಲಿ ಫೋನ್ ಮಾಡಿ ಅದು ಕೊಲೆ ಅಂತ ಹಾಕ್ಬಾರ್ದಲ್ಲ ಅದಕ್ಕೆ ಅವಳ ಪಾತ್ರ ತೊಳಿತಾ ಇರುವಾಗ ಅವ್ರ ಒಂದೇ ಕ್ವಾರ್ಟರ್ಸ್ ಅದು ಸ್ಟೆಪ್ ಒಂದು ಎರಡು ಮೂರು ಗಂಗೋತ್ರಿ ಲಾಡ್ ಹಿಂದ್ಗಡೆ ಕ್ವಾಟರ್ಸ್ ಉಂಟು ಅಲ್ಲಿ ಅಲ್ಲಿ ಸ್ಟೆಪ್ ಅಲ್ಲಿ ಪಾತ್ರೆ ತೊಳೆಯಾಗ ಬಿದ್ದು ಸತ್ ಅಂತ ಹೇಳಿ ರಿಪೋರ್ಟ್ ಮಾಡಿದ್ರು ಈಗ ಅವನು ಈಗಲೂ ಕೂಡ ತಿರುಕೊಂಡಿದ್ದಾನೆ ಅಲ್ಲಿ ಅವಳ ಗಂಡ ಹ್ಮ್ ಅವಳ ಗಂಡನಿಂದ ಈ ಧರ್ಮಸ್ಥಳದವ್ರಿಗೆ ಏನ್ ಪ್ರಯೋಜನ ಅವನಂದ್ರೆ ಕೆಲಸ ಮಾಡ್ತಾನಲ್ಲ ಅಲ್ಲಿ ಕೆಲಸ ಮಾಡ್ತಾನಲ್ಲ ಅದಕ್ಕೆ ಹಾಗೆ ಏನೋ ಮಾಡಿದ್ರೆ ಅಲ್ಲಿ ಶಿಕ್ಷೆ ಇಲ್ಲ ಧರ್ಮಸ್ಥಳದಲ್ಲಿ ಏನೇ ಮಾಡಿದ್ರು ಶಿಕ್ಷೆ ಇಲ್ಲ ಶಿಕ್ಷೆ ಇಲ್ಲ ಮತ್ತೆ ಇವರು ರೈಟ್ರು ಮೇಸ್ತ್ರಿಗಳು ಈ ಈ ದೂರದಿಂದ ಬಾಗಲಕೋಟೆ ಬಿಜಾಪುರದಿಂದ ಎಲ್ಲಾ ಒಳ್ಳೆ ಒಳ್ಳೆ ಹುಡುಗಿಯರು ಬರ್ತಾರಲ್ಲ ಕೆಲ್ಸಕ್ಕೆ ಒಬ್ಬಳನ್ನು ಗರ್ಭಿಣಿಯನ್ನೇ ರೇಪ್ ಮಾಡಿದ್ರು ಅಕ್ಕ ಗೊತ್ತುಂಟ ಅಲ್ಲೇನೆ ಯಾರದ್ ಮಾಡಿದ್ರು ಇವರೇ ಮೇಸ್ತ್ರಿಗಳು ಕೆಲಸ ಮಾಡಿಸ್ತಾರಲ್ಲ ಸೊಪ್ಪು ಕಡ್ಲಿಕ್ಕೆ ಕಳ್ಸದ್ ಅವರನ್ನ ಇಲ್ಲಿ ಗುಡ್ಡೆಯಲ್ಲಿ ತೋಟಕ್ಕೆ ಸೊಪ್ಪು ಹಾಕ್ಲಿಕ್ಕೆ ಅವ್ರ ಕಾಡಲ್ಲಿ ಹೋಗಿ ಸೊಪ್ಪು ಒಬ್ಬರಿಗೆ ಹನ್ನೆರಡು ಹನ್ನೆರಡು ಹಾಕ್ಬೇಕು ಕಟ್ಟಿ ಕಟ್ಟ ಅದು ಕಂಟ್ರಾಟು ಒಬ್ರಿಗಿಷ್ಟ ಅಂತ ಇವ್ರು ಸೊಪ್ಪು ಮಾಡ್ಲಿಕ್ಕೆ ಹೋದಾಗ ಅದ್ರಲ್ಲಿ ಇವ್ರೇನು ಹೊಸಬ್ರು ಬಂದಿರ್ತಾರಲ್ಲ ಅದ್ರಲ್ಲಿ ಒಬ್ರು ಹಳಬ್ರು ಇರ್ತಾರೆ ಅವರು ಈ ಮೇಸ್ತ್ರಿಗೆ ಲಿಂಕ್ ಇರ್ತಾರೆ ಅವ್ರು ಏನ್ ಮಾಡುದು ಇವಳನ್ನ ಆಚೆ ಸೊಪ್ಪು ಉಂಟು ಬಾ ಅಂತ ಕರ್ಕೊಂಡು ಹೋಗುದು ಆಮೇಲೆ ಎಲ್ಲ ಮೇಸ್ತ್ರಿ ಕೆಲಸ ಮಾಡೋನ್ ಹೋಗಿ ಕೆಲಸ ಮಾಡ್ಕೊಂಡು ಇವನು ಬರೋದು ಹಾಗಾಗಿ ಒಬ್ಳು ಗರ್ಭಿಣಿಯನ್ನೇ ಬಿಟ್ಟಿಲ್ಲ ಇವ್ರು ಅಲ್ಲ ಕೆಲಸದವರ ಇಲ್ಲ ಉದಯ್ ಜೈನ್ ಅವ್ರಲ್ಲ ಇಲ್ಲ ಅಲ್ಲಿ ಕೆಲಸ ಮಾಡೋರು ಮಾಡಿಸೋರು ಕೆಲಸ ಮಾಡಿಸ್ಲಿಕ್ಕೆ ಅಂತ ಹೇಳಿ ಹೇಳಿರ್ತಾರೆ ಒಬ್ರು ಹಾ ದಣಿಗಳೆ ಹಂಗೆ ಅಂದ್ರೆ ಅವ್ರ ಕೈ ಕೇಳಗಿರೋರು ಅವರು ಸ್ವಲ್ಪ ಹ ಅವರೇ ಹಂಗಂದ್ಮೇಲೆ ಇನ್ನ ಅವ್ರ ಕೈ ಕೆಲ್ಸ ಕೊತ್ತು ಅವ್ರದ ಮುಚ್ಚೋಗ್ಬೇಕಾದ್ರೆ ಇವ್ರದೇನ್ ಬರುತ್ತೆ ಈಚೆ ಆ ಎಷ್ಟೋ ಎಷ್ಟೋ ಕೆಲಸ ಅವರನ್ನು ಗರ್ಭಿಣಿ ಮಾಡಿ ಇವ್ರು ಅದೆಲ್ಲ ಜಗಳ ಆಫೀಸಿಗೆ ಹೋಗಿ ಪಂಚಾಯತಿ ಮಾಡುವಾಗ ಪಂಚಾಯತ್ ಈಗ ಒಂದು ಹುಡುಗಿ ಗರ್ಭಿಣಿ ಆದ್ರೆ ಕೆಲಸದವನ್ ಮಾಡಿ ಏನೋ ಒಂದು ಗರ್ಭಿಣಿ ಆದಾಗ ಈಗ ಜಗಳ ಹೋಗ್ತದಲ್ಲ ಆಫೀಸಿಗೆ ಅಲ್ಲಿ ಹೋದಾಗ ಅದನ್ನು ಇದು ಸರಿ ಮಾಡುದು ಯಾರು ಇವರೇ ಬೇರೆ ಮದ್ವೆ ಮಾಡುದು ಇಲ್ಲಿದ್ರೆ ಅದನ್ನ ಆಭಾಸ ಇಂತ ಇಂತ ಕೆಟ್ಟ ಕೆಲಸ ಎಲ್ಲ ಮಾಡ್ಸಿದಾರ ಸರ್ ಹ ಏನ್ ಅವ್ರಿಗೆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನೋಡ್ತಾ ಮೇಡಂ ನಮಗೆ ತಲೆ ಇಲ್ಲ ನಮ್ಗೆ ಏನು ಅಂತ ಕರಿತಾರೆ ಗೊತ್ತಾ ಏ ಬೋಳಿ ಮಗನೇ ಹೋಗ ಅಂತ ಅಲ್ಲಿ ದೇವಸ್ಥಾನದತ್ರ ನಿಂತ್ರೆ ತಮ್ಮನೇ ಹೇಳಿದಾನೆ ಅವನ ಅವನ ಹೆಸರು ಕೂಡ ಯಾಕೆ ನಾವ್ ಬಾಯಲ್ಲಿ ಅಷ್ಟೊಂದು ನಾವು ನೋಡಿದಲ್ಲ ಕಣ್ಣಾರೆ ಅಲ್ಲಿ ಈ ದೂರದಿಂದ ಎಲ್ಲ ಬರ್ತಾರೆ ಯಾರು ಈ ದೇವಸ್ಥಾನಕ್ಕೆ ಏನಾದ್ರು ಆಫೀಸ್ ಬಾಕ್ಲಲ್ಲಿ ನಿಂತು ಏನಾದ್ರು ನೋಡ್ತಾ ಇದ್ರೆ ದುಡ್ಡು ಕೊಟ್ಟಲ್ಲಿ ನಮ್ಮ ದುಡ್ಡು ಮರ್ಯದಿಲ್ಲ ಅವನು ಸುಮಾರು ಹೆಂಗಸರ ಜೊತೆ ಆಟಾಡಿದಾನಂತಲ್ಲ ನಾನು ಹೋದ ಹೋಗಿ ಕೆಲಸ ಮಾಡ ಅಲ್ಲಿ ಹೇಳ್ತಾ ಇದ್ರು ಒಂದು ಬೆಂಗಳೂರಿಂದ ಹುಡ್ಗಿ ಬಂದಿತ್ತಂತ ಮನೆಯಲ್ಲಿ ಸಮಸ್ಯೆ ಆಗಿ ಮನೆಯಲ್ಲಿ ಸಮಸ್ಯಾಗಿ ಬಂದಾಗ ಆ ಹುಡುಗಿ ಇವ್ ರಿಕ್ಷಾದವ್ರ್ ಕರ್ಕೊಂಡ್ ಹೋಗಿ ಅಲ್ಲೊಂದು ಮನೆ ಉಂಟು ಎಲ್ಲಿ ಗೊತ್ತು ಗಂಗೋತ್ರಿ ಲಾಡ್ಜ್ ಹತ್ರ ಈಗ ಅದು ಮನೆ ಬೀಳ್ತಾ ಉಂಟು ಸ್ವಲ್ಪ ಈಗ ಗೋರ್ಮೆಂಟ್ ಹಾಸ್ಪಿಟಲ್ ಆಗಿದೆ ಈಗ ಅಲ್ಲಿ ಅಲ್ಲಿ ಒಂದು ಮನೆ ಇತ್ತು ಆ ಮನೆಯಲ್ಲಿ ಕೊಂಡೋಗಿ ಇಟ್ಟು ಇವರು ಒಂದು ವಾರ ರೇಪ್ ಮಾಡಿದ್ರೆ ಅದು ಗೊತ್ತಾಯ್ತು ಇವರಿಗೆ ಯಾರಿಗೆ ಹೆಗ್ಡೆ ಅವ್ರಿಗೆ ನಿಮ್ಗೆ ಅಲ್ಲಿಯಲ್ಲಿ ಅದ್ರ ಹೊರಗೆ ಹೋಗಿ ಮಾಡ್ಲಿಕ್ಕೆ ಆಗುದಲ್ಲ ಲಾಡ್ಜ್ ಅಲ್ಲಿ ಇಲ್ಲಿ ನಮ್ಮ ಹೆಸರು ಯಾಕೆ ಹಾಳು ಮಾಡ್ತೀರಂತೇಳಿ ಇವರನ್ನು ಕರೆದು ಆ ಹುಡ್ಗಿಗೆ ದುಡ್ಡು ಕೊಟ್ಟು ಅವಳನ್ನು ಬಸ್ ಹತ್ತಿಸಿ ಕಳಿಸಿಬಿಟ್ರು ಈಗೆಲ್ಲಾ ಮಾಡ್ತಾರ ಮೇಡಮ್ ಅಲ್ಲಿ ಈ ಕೆಲವರು ಮತ್ತೆ ಇಲ್ಲದವ್ರು ಬರುದು ಅಲ್ಲಿಗೆ ಏನಂತ ಇಲ್ಲಿ ಬಂದ್ರೆ ಒಂದು ಏನಾದ್ರು ಪರಿಹಾರ ಸಿಗ್ತದಲ್ಲ ಒಂದು ಕೆಲಸನೋ ಏನೋ ಅಂತೇಳಿ ಹೆಣ್ಮಕ್ಳು ಮತ್ತೆ ಒಂದು ತಾಯಿ ಮಗಳು ಆ ತಾಯಿ ಮಗಳಂದ್ರೆ ಆ ಮಗ ಒಂದು ಒಂದು ಗಂಡು ಒಂದು ಹೆಣ್ಣು ಅವಳಿಗೆ ಒಂದು ಅಜ್ಜಿಗೆ ಈ ಆ ಮಗನ ಹೆಂತಿಗೆ ಒಟ್ಟಿಗೆ ಜಗಳಾಯ್ತು ಜಗಳ ಆಗುವಾಗ ಇಬ್ರು ತಾಯಿ ಮಗಳು ಇಲ್ಲಿಗೆ ಬಂದ್ರು ಇಲ್ಲಿಗೆ ನೇತ್ರಾವತಿಗೆ ಬಿದ್ದು ಸಾಯುವ ಅಂತ ಮಳೆಗಾಲ ಅಂದ್ರೆ ಮಳೆಗಾಲ ಫುಲ್ ಮಳೆ ಬರುವಾಗ ಮೊದಲು ಆ ಅಜ್ಜಿ ಬೀಳ್ಲಿಕ್ಕೆ ಹೋಗುವ ಮಗಳು ಒಟ್ಟಿಗೆ ಬೀಳುವ ಅಂತ ಹೋಗಿದ್ದಾರೆ ಇವ್ರಲ್ಲಿ ಅಜ್ಜಿ ಮುಂದೆ ಹೋಗಿ ಬಿದ್ದು ಬಿಟ್ಟಿದ್ರು ಈ ಹುಡುಗಿ ಮಾತ್ರ ಎದ್ರಿ ವಾಪಸ್ ಆಗ್ತಾ ಬರ್ತಾ ಉಂಟಿದ್ರು ಮಾರ್ಗದಲ್ಲಿ ಇಲ್ಲಿ ಈ ಸೌಜನ್ಯ ನದಿ ಹಾಕಿದಾರಲ್ಲ ಹಾ ಅಲ್ಲಿ ಬರುವಾಗ ಅಲ್ಲಿ ಒಬ್ಬ ಯಾರೋ ಒಳ್ಳೆ ಮನಸ್ಸ ಅವನು ಅಂದ್ರೆ ಹಾಗೇನು ಈ ಕೇಳಿದ ಕೇಳಿದಾಮ ಕೇಳುವಾಗ ನನ್ ಆಯ್ತು ತಾಯಿ ಬಿದ್ರು ಹೋದ್ರು ಅಂತ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಆಯ್ತು ಸುಮಾರು ಹುಡುಕಿದ್ರು ಸಿಗ್ಲಿಲ್ಲ ಅದು ತಾಯಿ ಅಂದ್ರೆ ಮಳೆ ಜಾಸ್ತಿ ಬರ್ತಾ ಇತ್ತಲ್ಲ ಮತ್ತೆ ಆ ಹುಡುಗಿಯನ್ನು ಬಟರ್ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಟಿದ್ರು ಅಲ್ಲಿ ಇಲ್ಲಿ ದೇವಸ್ಥಾನ ನಿಮ್ದ್ಗಡೆ ಬಟರ್ ಇದಾರಲ್ಲ ಮದುವೆ ಎಲ್ಲ ಮಾಡಿಸ್ತಾರೆ ಅಲ್ಲಿ ಏನೋ ಅವನೇನೋ ಬಟರ್ ಏನೋ ಮಾಡಿದಂತೆ ಅವಳಿಗೆ ಅದು ಪಿತಾಪತಿಯಾಗಿ ಆ ಅದು ದೊಡ್ಡ ಜಗಳ ಎಲ್ಲ ಆಯ್ತಾ ಬಟರ್ ಮನೆ ಹುಡುಗಿಯನ್ನು ಇಟ್ಟಿದ್ರಲ್ಲ ಅಲ್ಲಿ ಅದ್ ಜಗಳ ಆದ್ಮೇಲೆ ಆ ಹುಡುಗಿ ಆಯ್ತು ನನಗೆ ಈಗೀಗ ಮಾಡಿದಾರೆ ಅಂತ ಯಾರು ನಂಬತ್ತಾರ ಯಾರು ಮತ್ತೆ ಅವಳ ಅನ್ನ ಬಂದು ಕರ್ಕೊಂಡು ಹೋಗಿದ್ವಿ ಅವಳು ಬೆಂಗಳೂರು ಅಂದ್ರೆ ಅಲ್ಲಿ ಅಂತ ಅದೇ ದೊಡ್ಡ ಸಿಟಿಯಲ್ಲೇ ಊರು ಬೆಂಗ್ಳೂರ್ ಅವ್ರೇನು ಹೇಳ್ತಿ ಅವ್ರೆಲ್ಲ ಯಾರು ಏನು ಕೇಳಲ್ಲ ಇದ್ರ ಬಗ್ಗೆ ಕೇಳಲ್ಲ ದುಡ್ಡು ಉಂಟಲ್ಲ ಅವ್ರಿಗೆಲ್ಲ ಮೋಸ್ಟ್ಲಿ ಅವ್ರ ಹೆಣ್ಣು ಅವ್ರ ಹೆಂಡತಿಗೆಲ್ಲ ಗೊತ್ತಿಲ್ಲ ಅನ್ಸುತ್ತೆ ಅವ್ರ ಹೆಂಡತಿಗೆ ಒಂದು ಕಾರು ಮಗನಿಗೆ ಒಂದು ಕಾರು ಎಲ್ಲರಿಗೂ ಒಂದೊಂದು ಕಾರು ಉಂಟು ಅವ್ರವರ ಡ್ರೈವರ್ ಒಬ್ಬೊಬ್ರು ಇದ್ದಾರೆ ಅವ್ರವರು ಕಾರ್ ಅಲ್ಲಿ ಅವ್ರವರು ಹೋಗ್ಬಿಡ್ತಾರೆ ಇವ್ರದನ್ನೆಲ್ಲ ಯಾರು ಕೇಳ್ತಾರೆ ಎಲ್ಲ ಒಂದೊಂದ್ ಕಾರಲ್ಲಿ ಓಡಾಡ್ತಾರೆ ಹುಂಡಿ ದುಡ್ಡು ಬರಲ್ವೇ ಹಾ ಬರ್ತದ ನಮ್ಮಂಗ್ ನಿಮ್ಮಂಗ್ ಕಷ್ಟ ಪಡ್ಬೇಕ ಅವ್ರು మే ఈ జోస్ట్లీ జా బు మా కచేరి మే ద్వార ఉంటే గణసరీ గణసరను గణసర దుడ్డు కస్కు ఆన ఇస్తా తంది ధర్మస్థల దూ బల్ గంసరూ గండసరూ బా ఆన కితు ಇವನು ಅಲ್ಲಿಗೆ ಯಾಕೋ ಸದ್ದೆ ಇಲ್ಲ ಇವಾಗ ಉದ್ಯೋಗ ಸುಸುಕುಮಾರ್ ಅಕ್ಕ ಬಂದ್ ಕರ್ಕೊಂಡ್ ಅವ್ರ ತಂಗಿ ಬಂದ್ ಹೋದ್ಲಲ್ಲ ಹೆಂಡತಿನ ಅವಾಗ್ಲಿಂದ ಅವ್ನು ಸದ್ದಿಲ್ಲ ಇಲ್ಲ ಅಂದ್ರೆ ತುಂಬಾ ಹರ್ಕೋತಾ ಇದ್ದ ಬಂದಿತ್ತು ಟಿವಿಯಲ್ಲೆಲ್ಲ ಹಾಗೆ ನೋಡ್ತೇನೆ ಈಗ ನೋಡ್ತೀನಿ ಮೂರ್ನೇ ಮೂರನೇ ಅವಳು ಅದೇ ನಾನು ಟಿವಿ ಯಲ್ಲಿ ನೋಡುವಾಗನೆ ಗೊತ್ತು ಅವಳನ್ನು ಬಡಿದು ಅದು ಇದು ಎಲ್ಲ ಮಾಡಿ ಪಾಪ ಅವಳು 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 ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಪಾಪ ಹ್ಮ್ ಹೌದು ಮೇಡಮ್ ಬರೀ ಪಾಪದ ಕೆಲಸನೇ ಮಾಡ್ತಾ ಇದಾರಲ್ಲ ಸರ್ ಇವರೆಲ್ಲ ಅಲ್ಲ ಈಗ ಮೇಡಮ್ ಮರೆಯೋದಿ ಇಲ್ಲ ನಾಯಿ ನಾಯಿಗೆ ಅದ್ರ ಮರೆಯದುಂಟು ಅದಕ್ಕಿಂತ ಕಡೆಯಾಗಿ ನೋಡ್ತಾರೆ ಮತ್ತೆ ಇನ್ನೊಂದು ಮೇಡಂ ಅಲ್ಲಿ ಈ ದೇವಸ್ಥಾನದ ಎದುರಿಗೆ ಗಡಿಯಾರ ಉಂಟಲ್ಲ ಹಾ ಗಡಿಯಾರ ಆ ಗಡಿಯಾರದ ಸರ್ತಕ್ಕೆ ಒಂದು ಹೋಟೆಲ್ ಉಂಟು ಅದ್ರ ಹೆಸರು ಏನೋ ಮರ್ತೋಗಿದೆ ನನ್ಗೆ ಆ ಹೋಟೆಲ್ ಅಲ್ಲಿ ಈ ಈ ಸಾಲೆ ರಜೆ ಬಿಟ್ಟಾಗ ಈ ಕೆಲವು ಹುಡುಗರು ಎಲ್ಲ ಬರ್ತಾರೆ ಕೆಲಸಕ್ಕೆ ಈ ದೇವಸ್ಥಾನ ಎದುರಿಗೆ ಒಂದು ಗಡಿಯಾರ ಉಂಟಲ್ಲ ದೇವಸ್ಥಾನ ಎದುರುಗಡೆ ಗಡಿಯಾರ ಇದೆ ಅಲ್ಲಿ ಅದರ ಎದುರಿಗೆ ಒಂದು ಹೋಟೆಲ್ ಉಂಟು ನೋಡಿ ಅವನು ಕೆಲಸವ್ರಿಗೆ ಸಂಬಳನೆ ಕೊಡಲ್ಲ ಈ ಈ ಸಂಬಳ ಕೊಡುವಂತ ಜಗಳ ಮಾಡಿದ್ರೆ ಹೊಡೆದು ಅಲ್ಲಿ ಶಾಲೆ ಉಂಟಲ್ಲ ಅಲ್ಲಿ ನೇತಾಕ್ ಬಿಡು ದೇವಸ್ಥಾನ ಎದುರಿಗೆ ದಸ್ತ ನೇತ್ರಗಡೆ ಅತ್ತಿ ಏನೋ ಹೆಸರು ಇತ್ತು ಮನೆ ತಾನೆ ಗ್ರೌಂಡ್ ಅಲ್ಲಿ ಇದೆಯಲ್ಲ ಊಟلو ಅದು ತಾನೇ ಹೇಳ್ತಾರದು ಹಾ ಹಾ ಈಗ ಆ ಗ್ರೌಂಡ್ ತೃಪ್ತಿ ಹೋಟೆಲ್ ಅದು ಅಲ್ಲ ಅದಲ್ವಾ ಅದ ಅಲ್ಲಿ ಯದುರಿಗೆ ಗಡಿಯಾರ್ ಗೆದುರಿಗೆ ಬರ್ತಾವೆ ಅಗ್ದಿ ಈ ಕೆಲಸಕ್ಕೆಲ್ಲ ಬಂದ್ ಸೇರ್ತಾವ ಈ ಮಕ್ಳು ಶಾಲೆ ಸೂಟಿ ಬಿಟ್ಟಾಗ ಅವ್ರು ಈ ಸಂಬಳ ಕೇಳಿದ್ರೆ ಕೆಲಸ ಮಾಡಿದು ಹಾಗೆ ಹೊಡ್ದು ಆಕಿ ಬಿಡೋದು ಅಂತ ನೇತಾಕಿ ಆಕಿ ಬಿಡೋದು ಅಲ್ಲಿ ಸಾಲ ಅಂತ ಎಷ್ಟೋ ಮಾಡಿದಾನೆ ಅವನ್ ಊಟಲ್ ನಾವು ಹಾ ಹ್ಮ್ ಜೊತೆಗೆ ದಣಿಗಳ ಏನೇನ್ ಇದ್ದಾರೆ ಆ ದಣಿಗಳ್ ಜೊತೆ ಸೇರ್ಕೊಂಡು ಅಲ್ಲಿ ಇರೋರು ಅವ್ರ ಅಂಗಡಿಯವ್ರು ದೊಡ್ಡ ಕಳರು ಅವ್ರು ಅವ್ರಂತ ನಡೆದ್ರೆ ತಾನೇ ಅವ್ರಗ್ ಅಂಗಡಿ ಕೊಡೋದು ಆ ಎಷ್ಟೋ ಜನನು ಹೊಡ್ದಾಕಿದೆ ನಮ್ಮ ಮೇಡಮ್ ಅಲ್ಲಿ ಇವ್ರ ಹರಿಜನ್ ಸ್ಕಾಲನಿ ಉಂಟಲ್ಲಾ ಅಲ್ಲಿ ಮ್ಯಾಕ್ ಗ್ರೌಂಡ್ ಮೇಲೆ ಹರಿಜನ್ ಕಾಲನಿ ಇಲ್ವಾ ಕೊಟ್ರ ಸುದ್ ಅಲ್ಲಿ ಅಲ್ಲಿ ಎಲ್ಲ ಸುತ್ತಮುತ್ತ ಅವರ ಮನೆ ಹತ್ರದಲ್ಲಿ ಕೆಲವು ತಂದು ಮರದಲ್ಲಿ ನೀರು ಹಾಕಿ ಬಿಟ್ಟಿದ್ದಾರೆ ಇದೆ ಸಂಬಳ ಪೇಮೆಂಟ್ ವಿಷಯದಲ್ಲಿ ಜಗಳ ಆಗಿ ಸಂಬಳ ಕರೆಕ್ಟ್ ಕೊಡ್ತಾ ಇದ್ರ ನಿಮ್ಗೆ ಹಾ ಅದೆಲ್ಲ ಕೊಡ್ತಾ ಇದ್ರ ಸಂಬಳದ ಏನ್ ತೊಂದರೆ ಇಲ್ಲ ಮತ್ತೆ ನಾನು ಇರುವಾಗ ಮಾ ನಡವಳಿ ಆಯ್ತು ಮಾ ನಡವಳಿ ಅವಾಗ ಎರಡು ತಿಂಗಳು ಸಂಬಳ ಒಮ್ಮೆಲೆ ಕೊಟ್ರು ನಮ್ಗೆ ಕೆಲಸ ಮಾಡದಿದ್ರು ಅದನ್ನ ಅದೆಲ್ಲ ಉಂಟು ಬೋನಸ್ ಎಲ್ಲ ಕೊಡ್ತಾರೆ ಒಳ್ಳೆ ಸಂಬಳ ಎಲ್ಲಾ ಕೊಡ್ತಾರೆ ಹಾ ಸಂಬಳ ಎಲ್ಲ ಕೊಡ್ತಾರೆ ಮಾಡುದು ಅನ್ಯಾಯ ಅದೇ ಸಮಸ್ಯೆ ಪೇಮೆಂಟ್ ಏನ್ ತೊಂದರೆ ಇಲ್ಲ ತಿಂಗಳಾಗುವಾಗ ಕರೆಕ್ಟ್ ಆಗಿ ಕೊಟ್ಬಿಡ್ತಾರೆ ಕರೆಕ್ಟ್ ಆಗಿ ಕೊಟ್ಟು ಅಂದ್ರೆ ಕೆಲಸ ಮಾಡಕ್ ಬೇಕಲ್ಲ ಜನ ಅವ್ರು ಎಲ್ಲಿ ಮಾಡ್ತಾರೆ ಅವ್ರು ಎಲ್ಲಿ ಮಾಡ್ತಾರೆ ನಾವು ಮಾಡಿದ್ರೇನೆ ಕ್ಲೀನ್ ಆಗ ಮತ್ತೆ ಇನ್ನೊಂದು ಅಲ್ಲಿ ಧರ್ಮಸ್ಥಳದಲ್ಲಿ ಊರವರು ಯಾರು ಊಟಕ್ಕೆ ಬಂದ್ರೆ ಊಟಕ್ಕೆ ಕುಣಿಸಲ್ವಂತೆ ಅಲ್ಲಿ ಎಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲಿ ಛತ್ರದಲ್ಲಿ ಛತ್ರದಲ್ಲಿ ಹಾ ಹೌದು ಒಂದ್ ದಿವ್ಸ ನೋಡ್ತಾರೆ ಎರಡ್ ದಿವ್ಸ ನೋಡ್ತಾರೆ ಮೂರನೇ ದಿವ್ಸ ಇದ್ರೆ ಹೊರಗೆ ಹಾಕಿ ಬಿಡ್ತಾರೆ ಆ ಊರ್ನವ್ರು ಬಂದ್ರೆ ಸೇರ್ಸಲ್ವ ಅಂತಲ್ಲ ಬರೀ ಯಾತ್ರಿಗಳ್ ಮಾತ್ರ ಅಂತಲ್ಲ ಊಟ ಅಲ್ಲಿ ಹಾ ಹೌದೌದು ಊರಿನವ್ರಿಗೆ ಇಲ್ಲ ಊರ್ನವ್ರಿಗೆ ಇಲ್ವಂತಲ್ಲ ಹ್ಮ್ ಹೊರಗಡೆಯಿಂದ ಬಂದವ್ರಿಗೆ ಅದು ಸಹ ಎರಡ್ ದಿವ್ಸ ಹಾ ಎರಡ್ ದಿವ್ಸ ನೋಡ್ತಾನೆ ಅಲ್ಲಿ ಒಬ್ಬ ನಿಂತಿರ್ತಾನಲ್ಲ ಬಾಕಿ ಅಯ್ಯೋ ಎರಡ್ ದಿನ ಅಲ್ಲ ಇವತ್ತು ರೂಮ್ ತಗೊಂಡ್ರೆ ನಾಳೆ ಖಾಲಿ ಮಾಡ್ಬೇಕು ನೀವು ಕಂಡೀಷನ್ ಅವ್ರದ್ದು ಮತ್ತ ಇನ್ನೊಂದೇನಂದ್ರೆ ನಮ್ದು ರೂಮ್ಗೆ ಆಧಾರ್ ಕಾರ್ಡ್ ಎಲ್ಲ ತಗೊಂಡಿರ್ತಾಳಲ್ಲ ಅದು ಎಲ್ಲಾ ಲಾಡ್ಜ್ಗಳೂ ಆಗುತ್ತಂತೆ ಇಲ್ಲಿ ರೂಮ್ ರೂಮ್ ಮಾಡಿದ್ರು ಅಂತ ಅದನ್ನ ಕಡೆ ಆಗಲ್ವಂತೆ ಅಂದ್ರೆ ತುಂಬಾ ವರ್ಷದಿಂದ ಇತ್ತು ಅದ್ ಹನ್ನೆರಡು ವರ್ಷದಿಂದಾನು ಇದೆ ಫಸ್ಟ್ ಮಧ್ಯದಲ್ಲಿ ಸ್ವಲ್ಪ ಗಲಾಟೆ ಇರ್ಲಿಲ್ವಲ್ಲ ಇದು ಈಗ ತೀವ್ರ ಮಾಡ್ಕೊಂಡ್ ಹೋಗ್ತಾ ಇರೋದು ಇವಾಗ ಯಾವಾಗ ನ್ಯಾಯ ಸಿಗ್ಲಿಲ್ಲ ಆ ಸಂತೋಷ್ ರಾವ್ ಯಾವಾಗ ನಿರಪರಾಧಿ ಅಂತ ಗೊತ್ತಾಯ್ತು ಅವಾಗ್ಲಿಂದ ಸ್ವಲ್ಪ ಅಲ್ಲ ನೋಡಿ ಮೇಡಂ ಈಗ ಸಂತೋಷ ರಾವ್ ಮಾಡಿದ ಅಂತ ಹೇಳುವ ನೀವು ನಾವು ಅವನು ಮಾಡಿ ಅಲ್ಲಿ ಯಾಕೆ ನಿಲ್ತಾನೆ ಹೌದು ಅವನು ಎಲ್ಲಿ ಆದ್ರು ಈಗ ಅವನು ಕರ್ಕಳದವ ಅವನಿಗೆಲ್ಲ ಗೊತ್ತುಂಟು ನಾನು ಇಲ್ಲಿ ಈ ಕೆಲಸ ಮಾಡಿ ನಾನು ಇಲ್ಲಿ ನಿಂತ್ರೆ ನನ್ ಮೇಲೆನೆ ಬರ್ತದೆ ಅಂತ ಅವನಿಲ್ಲ ಸರ್ ಅವ್ನು ನೋಡಿದಂಗ್ ಕಾಣಿಸ್ತಾ ಹೋಗ್ಲಿ ಸರ್ ಈಗ ನಾವೇ ನೋಡೋಣ ಯಾವತ್ತು ನಾನು ಫೋಟೋ ನೋಡುವಾಗ ಟಿವಿಲಿ ಪೇಪರ್ ಆಗ್ಲಿ ಚೆನ್ನಾಗಿ ಕಾಣಿಸಲ್ಲ ನನ್ಗೆ ಮಾವನೇ ಫೋಟೋ ಕಳ್ಸಿದಾರೆ ಮೈ ಮೇಲೆ ಒಂಚೂರು ಬಟ್ಟೆ ಇರ್ಲಿಲ್ವಂತೆ ಸರ್ ಬುಂಡ್ ಬುಂಡ ಏನು ಆ ಹುಡ್ಗಿದು ಕತ್ತಲ್ ಚೈನ್ ಹಂಗೆ ಇದೆ ಅವಳು ಸೌಜನ್ಯ ಕತ್ತಲ್ ಚೈನ್ ಹಾಕಿದ್ಲಲ್ಲ ಚಿನ್ನದ್ದು ಆ ಚೈನ್ ಹಂಗೇ ಇದೆ ಮತ್ತೆ ಕಿವಿದು ಹಂಗೆ ಇದೆ ಮತ್ತೆ ಒಬ್ಬ ಆ ಕೆಲಸ ಮಾಡಕ್ ಸಾಧ್ಯ ಇಲ್ಲ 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 ಸಾಧ್ಯ ಬೇರೆ ಪ್ರಶ್ನೆ ಇವಾಗ ಒಂದು ಗಂಡು ಹೆಣ್ಣು ಅಂದ್ರೆ ನೀವು ಹತ್ತೇಟ್ ಓಡಿದ್ರು ನಾನು ಒಂದ್ ಏಟ್ ಓಡಿದ್ರಿ ನಿಮ್ ಬಿಡಿಸ್ಕೊಳಕ್ಕೂ ಆಗುತ್ತೆ ನಿಜಾನೋ ಸುಳ್ಳು ಅದು ಮತ್ತೆ ಜನಗಳು ಹೋಗುವ ದಾರಿ ಅದು ಯಾವಾಗ್ಲೂ ಅಲ್ಲಿ ಜನ ಹೋಗ್ತಾನೆ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ ಆ ಇನ್ನು ಅವ್ಳು ವಯಸ್ಸು ಹುಡುಗಿ ಬೇರೆ ಹಾ ಎಷ್ಟೇ ಇದಾದ್ರೂ ಅಷ್ಟೊಂದೆಲ್ಲ ಮಾಡಕ್ ಆಗಲ್ಲ ಸರ್ ಒಬ್ನ ಕೇಳ ಅವ್ನ ಎಷ್ಟೇ ಬಾಡಿ ಬಿಲ್ಡರ್ ಆಗ್ಲಿ ಏನೇ ಆಗಿರ್ಲಿ ಆಗಲ್ಲ ಅಲ್ವಾ ಇದು ಒಂದ್ ನಾಲ್ಕೈದ್ ಜನ ಸೇರಿದಾರೆ ಇವ್ರು ಎತ್ತಕೊಂಡು ಹೋಗಿ ಎಲ್ಲೋ ಇದು ಮಾಡಿ ತಂದಾಕಿದಾರೆ ಯಾಕಂದ್ರೆ ಇವ್ರು ಕ್ರೂರಿಗಳು ಯಾರು ಮಾಡೋದು ಅಂದ್ರೆ ಈ ಕ್ರೂರಿಗಳೇ ಈ ನಾಲ್ಕ್ ಜನ ಇದಾರಲ್ಲ ಕ್ರೂರಿಗಳು ಇವ್ರೇನೆ ಯಾಕಂದ್ರೆ ಇವ್ರು ಗಾಂಜಾ ಹೊಡೆದಿರ್ತಾರೆ ಫುಲ್ ನಿಶಾದಲ್ಲಿ ಇರ್ತಾರೆ ಹಾ ಅದು ನೋಡೋರ್ಗೆ ಅದು ಗೊತ್ತಾಗಲ್ಲ ಇಲ್ಲ ಮೇಡಮ್ ಈ ಸೌಜನ್ಯ ಏನು ಹೋಗ್ತಾ ಬರ್ತಾ ಇಲ್ಲ ಆ ದಾರಿ ಬಾರಿ ಇದು ದಾರಿ ಅದು ಯಾವ್ದು ಗೊತ್ತುಂಟು ಪಾಂಗಳಕ್ಕೆ ಹೋಗುದು ಇವಳನ್ನ ಅವ್ರು ತುಂಬಾ ದಿವಸದಿಂದ ನೋಡಿದಾರೆ